ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಐತಿಹಾಸಿಕ kote rameshwara ದೇವಾಲಯ ಹಾಗೂ ಪಂಚಲಿಂಗ ದೇವಾಲಯಗಳನ್ನು ಹಿರಿಯ ಕೆಂಪೇಗೌಡರ ಪತ್ನಿ ಕೆಂಪಮ್ಮನವರು ರಾಮೇಶ್ವರದ ರಾಮೇಶ್ವರ ಹಾಗೂ ತಲಕಾಡಿನ ಪಂಚಲಿಂಗಗಳನ್ನು ದರ್ಶನ ಮಾಡುವ ಬಯಕೆಯನ್ನ ಇಮ್ಮಡಿ ಕೆಂಪೇಗೌಡರ ಬಳಿ ತಿಳಿಸಿದಾಗ ಸಾವಿರದ ಆರುನೂರ ಇಪ್ಪತ್ತೆಂಟರಲ್ಲಿ ಇಮ್ಮಡಿ ಕೆಂಪೇಗೌಡರು ತಮ್ಮ ತಾಯಿಯ ಆಸೆಯಂತೆ ಈ ದೇವಾಲಯಗಳನ್ನು ನಿರ್ಮಿಸಿದ್ದಾರೆ. ರಾಮೇಶ್ವರ ದೇವಾಲಯದ ಒಳಾಂಗಣದ ಕಲ್ಲಿನ ಕಂಬಗಳ ಮೇಲೆ ಕೆಂಪೇಗೌಡರ ಉಬ್ಬು ಚಿತ್ರಗಳಿವೆ. ಒಂದೊಂದು ಕಲ್ಲಿನ ಕಂಬಗಳ ಮೇಲೂ ಅದ್ಭುತವಾದ ಉಬ್ಬು ಶಿಲ್ಪಗಳಿವೆ. ಈ ದೇವಾಲಯದ ಅರ್ಚಕರಾದ ರಾಮಕೃಷ್ಣ ದೀಕ್ಷಿತ್ರವರು ದೇವಾಲಯದ ವಿಶೇಷ ದಿನದ ಪೂಜಾ ಕಾರ್ಯಕ್ರಮದ ಬಗ್ಗೆ ತಿಳಿಸಿದ್ದಾರೆ. ಈ ದೇವಾಲಯದ ಬಗ್ಗೆ ಮಾಹಿತಿಯನ್ನ ಪ್ರಜಾಪ್ರಗತಿ ದಿನಪತ್ರಿಕೆಯ ವರದಿಗಾರ ದೊಡ್ಡಬಾಣಗೆರೆ ಮಾರಣ್ಣರವರು ಮಾಧ್ಯಮದೊಂದಿಗೆ ಹಂಚಿಕೊಂಡಿದ್ದಾರೆ.
ನಮಸ್ಕಾರ. ನಾವೀಗ ಮಾಗಡಿ ಪಟ್ಟಣದ ಕೋಟೆ ರಾಮೇಶ್ವರ ಸ್ವಾಮಿಯ ಪಶ್ಚಿಮ ದಿಕ್ಕಿನಲ್ಲಿ ನಿಂತಿದ್ದೇವೆ. ಮೊದಲಿಗೆ ಸ್ಥಳನಾಮ. ಮಾಗಡಿ ಕರ್ನಾಟಕದ ಪ್ರಸಿದ್ಧವಾದಂಥ ಕ್ಷೇತ್ರ. ವಿಜಯನಗರ ಸಾಮ್ರಾಜ್ಯದ ಮಹಾಗಡಿಯಾಗಿದ್ದರಿಂದ ಕ್ರಮೇಣ ಮಾಗಡಿಯಾಯಿತು. ಮಾಂಡವ್ಯ ಮತ್ತು ಕಣ್ವ ಮಹರ್ಷಿಗಳು ತಪಸ್ಸನ್ನು ಮಾಡಿಕೊಂಡು ಇಲ್ಲಿ ಇದ್ದಿದ್ದರಿಂದ ಮಾಗಡಿ, ಮಾಂಡವ್ಯ ಕುಟಿ, ಮಾಕುಟೀಪುರ ಅಂಥೇಳಿ ಧರ್ಮಶ್ರದ್ಧೆಯುಳ್ಳತಕ್ಕಂಥವರ ಮಾಹಿತಿ. ವಿಜಯನಗರದ ದಕ್ಷಿಣದ ಗಡಿಯಲ್ಲಿ ಕೆಂಪೇಗೌಡರ ವಂಶಜರು ಭುಜಬಲ ಪರಾಕ್ರಮಿಗಳಾಗಿ ವಿಜಯನಗರ ಸಾಮ್ರಾಜ್ಯದ ಮಾಂಡಲಿಕರಾಗಿ ರಕ್ಷಣೆ ಮಾಡಿದ್ರೆ ಮಾಗಡಿ. ಮತ್ತು ಮಾಗಡಿ ತಾಲೂಕು ಸಾವಂದುರ್ಗ, ಸಿದ್ರೆ ಸಿದ್ದೇದೇವ್ರ ಬೆಟ್ಟ ಇಲ್ಲೆಲ್ಲ ಹೆಚ್ಚಾಗಿ ಮಾಗಣಿ ಬೇರು ಅಂತ ಬೆಳೆಯುತ್ತೆ. ಆದ್ರಿಂದಲೂ ಕೂಡ ಮಾಗಡಿ ಬಂತು ಅಂತೇಳಿ ಸ್ಥಳ ಪುರಾಣ ಹೇಳುತ್ತೆ. ಈಗ ಕೋಟೆ ವಿಷಯಕ್ಕೆ ಬಂದರೆ, ಈ ಮಾಗಡಿಯನ್ನು ದುರ್ಗರಾಷ್ಟ್ರವನ್ನಾಗಿ ಮಾಡಿಕೊಂಡು ಗುಡೇಮಾರನಹಳ್ಳಿಯ ತಳಾರಿ ಗಂಗಪ್ಪ ನಾಯಕ ಅನ್ನೋನು ಮಣ್ಣಿನ ಕೋಟೆಯನ್ನು ಕಟ್ಟಿಸ್ತಾನೆ ಇಲ್ಲಿ.
ಸಾವನದುರ್ಗದವರೆಗೆ ಆಳ್ತಾನೆ. ಕೊನೆಗೆ ಸಾವಿರದ ಆರುನೂರ ಇಪ್ಪತ್ತೆಂಟರಲ್ಲಿ ಎರಡನೇ ಕೆಂಪೇಗೌಡರು, ಇಮ್ಮಡಿ ಕೆಂಪೇಗೌಡರು ತಳಾರಿ ಗಂಗಪ್ಪ ನಾಯಕನನ್ನು ಕದನದಲ್ಲಿ ಕೊಂದು ಮಾಗಡಿ ದುರ್ಗವನ್ನು ವಶಪಡಿಸಿಕೊಳ್ತಾರೆ. ಅವರ ತಾಯಿ ಹಿರಿಯ ಕೆಂಪೇಗೌಡರ ಧರ್ಮಪತ್ನಿ ರಾಜಮಾತೆ ಕೆಂಪಮ್ಮನವರ ಕನಸಿನ ಆಶಯದಂತೆ, ಅಪ್ಪ ಮಗನೇ, ದೂರದಲ್ಲಿರ್ತಕ್ಕಂಥ ಕಾಶಿ ರಾಮೇಶ್ವರಕ್ಕೆ ನಾವು ಹೋಗಿ ಬರೋದಕ್ಕಾಗೋದಿಲ್ಲ, ಭಕ್ತ ಜನರ ಮನೋಭಿಲಾಷ ಮನೋಭಿಲಾಷೆಗಳನ್ನು ಈಡೇರಿಸೋಕ್ಕೋಸ್ಕರ ಇಲ್ಲಿ ಒಂದು ದೇಗುಲವನ್ನು ನಿರ್ಮಾಣ ಮಾಡು ಅಂತ ಹೇಳ್ತಾರೆ. ಹಾಗಾಗಿ ಈ ದೇಗುಲವನ್ನು ಕಾಶಿ ವಿಶ್ವೇಶ್ವರ ದೇಗುಲವನ್ನು, ಕಾಶಿ kote rameshwara ದೇಗುಲವನ್ನು ನಿರ್ಮಾಣ ಮಾಡಿದರು ಅಂತ ಹೇಳ್ತಾರೆ. ಮಾಗಡಿ ಪಟ್ಟಣದಲ್ಲಿ kote rameshwara ಸ್ವಾಮಿ ಇದೆ, ಕಾಶಿ ವಿಶ್ವೇಶ್ವರ ಸ್ವಾಮಿ ಇದೆ, ಗವಿಗಂಗಾಧರ ಸ್ವಾಮಿ ಇದೆ, ಪ್ರಸನ್ನ ರಾಮೇಶ್ವರ ಸ್ವಾಮಿ ಇದೆ, ಸೋಮೇಶ್ವರ ಸ್ವಾಮಿ ಇದೆ. ಈ ದೇವಸ್ಥಾನದಲ್ಲೇ ನಾ ಪಂಚಲಿಂಗಗಳೆಲ್ಲವೂ ಇದೆ. ನಮ್ಮ ಭಾರತದಲ್ಲಿರ್ತಕ್ಕಂಥ ಪ್ರಸಿದ್ಧ ಶೈವ ಕ್ಷೇತ್ರಗಳಿದೆಯಲ್ಲ, ಇಲ್ಲೆಲ್ಲ ಶಿವಲಿಂಗಗಳು ತುಂಬ ಆನಂದವಾಗಿದೆ. ಈ kote rameshwara ಸ್ವಾಮಿ ವಾರ್ಷಿಕವಾಗಿ ಜಾತ್ರಾ ಮಹೋತ್ಸವ ಎಲ್ಲ ನಡೀತದೆ, ಒಂದು ಚಾರಿತ್ರಿಕ ಸ್ಥಳ. ಈ ಕೋಟೆ ವಿಷಯಕ್ಕೆ ಬಂದರೆ, ಕೋಟೆಯ ಪೂರ್ವದ್ವಾರದಲ್ಲಿ ತಳಾರಿ ಗಂಗಪ್ಪ ನಾಯಕನ ತಂದೆ ದಂಡಪ್ಪ ನಾಯಕನವನು ಕೋಟೆ ರಕ್ಷಕಿಯಾಗಿ ದಂಡಿನ ಮಾರಮ್ಮನನ್ನು, ದಂಡು ಹೊರಗಡೆ ಹೋಗೋದಕ್ಕೆ ರಕ್ಷಣೆಗಾಗಿ ದಂಡಿನ ಮಾರಮ್ಮ ಅಂತಿತ್ತು, ದುರಸ್ತಿ ಮಾಡಿ ಅದನ್ನು ಕೋಟೆ ಹೆಸರಿಂದಲೇ ಕೋಟೆ ಮಾರಮ್ಮ ಅಂತ ಕರೀತಾರೆ. ತುಂಬ ಭಕ್ತಾದಿಗಳು ಬರ್ತಾರೆ. ಹೊಸದಾಗಿ ದೇಗುಲ ಜೀರ್ಣೋದ್ಧಾರ ಆಗಿದೆ. ಈ ಕೋಟೆ ಇದೆಯಲ್ಲ, ಸರ್ವೆ ನಂಬರ್ ಒಂದರಿಂದ ಸರ್ವೆ ನಂಬರ್ ಒಂದು ಎರಡು ಮೂರು ನಾಲ್ಕು ಐದು ಒಟ್ಟು ಮೂವತ್ತ ಎಂಟು ಎಕರೆ ವಿಸ್ತೀರ್ಣದಲ್ಲಿದೆ ಅಂತಂದೇಳಿ ದಾಖಲೆಗಳಂತೆ, ವಡ್ರಪಾಳ್ಯದ ಸರ್ವೆ ನಂಬರ್ ಅಂತಂದೇಳಿ. ಕ್ರಮೇಣ ಈ ಕೋಟೆಯ ಹೊರಮೈಗೆ ಇಮ್ಮಡಿ ಕೆಂಪೇಗೌಡರು ಕಲ್ಲನ್ನು ಕಟ್ಟಿಸಿ ಸುತ್ತಲೂ ಕಂದಕವನ್ನು ಮಾಡಿ, ಕಂದಕಕ್ಕೆ ನೀರು ತುಂಬೋದಕ್ಕೆ ಒಂಬಳಮ್ಮನ ಕೆರೆಯನ್ನು ಕಟ್ಟಿಸಿ ಆ ಒಂದು ಕೋಟೆಯನ್ನು ರಕ್ಷಣೆ ಮಾಡಿದರು. ಮಾನ್ಯ ಘನತೆವೆತ್ತ ಸರ್ಕಾರದವರು, ಪ್ರಾಚ್ಯ ವಸ್ತು ಇಲಾಖೆಯವರು ಕೆಂಪೇಗೌಡರು ಕೋಟೆಗೆ ಭೇಟಿ ಕೊಡಬೇಕು, ಉಳಿಸ್ಬೇಕು. ಎರಡನೇದಾಗಿ ಕೆಂಪೇಗೌಡರ ಗೋಡೆಯ ಕೋಟೆ ಒಳಗಡೆ ದೇವಮೂಲೆಯಲ್ಲಿ ಸಾವಿರದ ಆರುನೂರ ಇಪ್ಪತ್ತೆಂಟರಲ್ಲಿ ಇಮ್ಮಡಿ ಕೆಂಪೇಗೌಡರು ತನ್ನ ತಾಯಿಯ ಮನದಾಸೆಯಂತೆ ನಿರ್ಮಿಸ್ತಕ್ಕಂಥ kote rameshwara ದೇಗುಲ ಪೂರ್ವಾಭಿಮುಖವಾಗಿದೆ, ವಿಶಾಲ ಪ್ರಾಂಗಣವನ್ನು ಒಳಗೊಂಡಿದೆ. ಒಳಗಡೆ ಹೋದ ತಕ್ಷಣ ನಾವು ಪ್ರತಿಯೊಂದು ಕಂಬ ಕಂಬದಲ್ಲೂ ಕೂಡ ಶಿಲ್ಪಿ ನಾವೀನ್ಯತೆಯನ್ನು ಮಾಡಿದ್ದಾನೆ. ಅಶ್ವಾರೂಢ ಕೆಂಪೇಗೌಡರು ಮೂರು ಕಡೆಗಳಲ್ಲಿ ಉಬ್ಬು ಚಿತ್ರಗಳಿದೆ. ಜೊತೆಗೆ ವೀರಭದ್ರ ಸ್ವಾಮಿ ವಿಗ್ರಹ ಇದೆ, ಭ್ರಮರಾಂಬಿಕೆ ಅಮ್ಮನವರ ವಿಗ್ರಹ ಇದೆ. ಒಳಗಡೆ ನಾವು ಗರ್ಭಗೃಹಕ್ಕೆ ಹೋದರೆ ಸೌರಾಷ್ಟ್ರದ ಸೋಮನಾಥನನ್ನ ಅದಕ್ಕಿಂತ ಚೆನ್ನಾಗಿರ್ತಕ್ಕಂಥ ಶಿವಲಿಂಗ ಇದೆ. ಪ್ರಧಾನ ಅರ್ಚಕರಾದಂಥ ರಾಮಕೃಷ್ಣ ದೀಕ್ಷಿತರು ಏನು ಹೇಳ್ತಾರೆ, ಧಾರ್ಮಿಕವಾಗಿ ಇದು ಪರಶುರಾಮನ ಅವರ ವಿಚಾರ, ಪರಶುರಾಮನ ಕಾಲದಲ್ಲಾಗಿದ್ದು ಕೊಡಲಿ ಇದೆ ಅಂತೇಳಿ ಆ ಶಿವಲಿಂಗದ ಹಿಂಬದಿನಲ್ಲಿರ್ತಕ್ಕಂಥ ಶಿಲ್ಪವನ್ನು ತೋರಿಸಿದರು. ಮತ್ತೆ ಶಿವಲಿಂಗದ ಮುಂದೆ ಇರ್ತಕ್ಕಂಥ ನಂದಿ ಇದೆಯಲ್ಲ, ಪಶುಪತಿನಾಥ ಇದೆಯಲ್ಲ, ಸಿಂಧುಕೊಳದ ನಾಗರಿಕತೆಯಲ್ಲಿದ್ದಂಥ ದುಬ್ಬು ಶಿಲ್ಪಿಯ ಆ ಬಸವ ಇದೆಯಲ್ಲ, ನಂದಿ ಇದೆಯಲ್ಲ, ಇಲ್ಲಿರ್ತಕ್ಕಂಥ ಶಿಲ್ಪದಲ್ಲಿ ಶಿಲ್ಪಿ ನಾವೀನ್ಯತೆಯನ್ನು ಮೆರೆದಿದ್ದಾನೆ. ಅದು ಕೃಷ್ಣಶಿಲೆಯಲ್ಲಿ ಕೆತ್ತಿದ್ದಾನೆ. ಗಂಟೆ ಸರ ಇದೆ, ಗೆಜ್ಜೆ ಸರ ಇದೆ, ಗಗ್ರಿ ಸರ ಇದೆ, ಮತ್ತು ಅಲ್ಲಿರ್ತಕ್ಕಂಥವರು ಮೂರು ಜನ ರಕ್ಕಸರು ಶಿವನನ್ನು ಪ್ರಾರ್ಥನೆ ಮಾಡಿ ಶಿವನಿಂದ ಹತ್ಯೆ ಆದ ನಂತರ ಅಲ್ಲಿರ್ತಕ್ಕಂಥ ಒಂದು ಶಿಲ್ಪಗಳನ್ನು ನಾವು ಕಾಣ್ಬೋದು. ಮತ್ತೊಂದು ವಿಶೇಷ ಅಂದರೆ ನಂದಿಗಿರ್ತಕ್ಕಂಥ ಗಂಟೆಗೆ ನಾವು ಕೈಯಿಂದ ಹೊಡೆದ್ರೆ ಶಬ್ದ ಬರುತ್ತೆ. ಶಿಲೆಯಲ್ಲಿ ಶಬ್ದ ಬರ್ತಕ್ಕಂಥ ನಾವೀನ್ಯತೆಯನ್ನು ಮೆರೆದಂಥ ಶಿಲ್ಪಿಗಳಿದಾರಲ್ಲ, ಅವರಿಗೆ ಶರಣು ಶರಣು. ಏನೇನೋ ವೈಶಿಷ್ಟ್ಯ.
ಹಾಗೆ.
ಎರಡು ಗಂಟೆಲೂ ಎರಡು ವಿಭಿನ್ನ. ಈ ಕೋಟೆ ಇದೆಯಲ್ಲ, ಕೋಟೆಗಳನ್ನು ನೆಲದುರ್ಗ, ಜಲದುರ್ಗ, ಗಿರಿದುರ್ಗಗಳು ಅಂತ ಕರೀತಾರೆ. ಇದೊಂದು ನೆಲದುರ್ಗ. ಈ ಕೋಟೆಯ ಒಳಗಡೆ ಇರ್ತಕ್ಕಂಥ kote rameshwara ಸ್ವಾಮಿ ದೇವಸ್ಥಾನದ ಹಿಂಬದಿನಲ್ಲಿ ಪಂಚಲಿಂಗಗಳು ಹೇಗೆ ಬಂತು ನೋಡಿ. ಹಿರಿಯ ಕೆಂಪೇಗೌಡರು ಕೆಂಪಸಾಗರದ ಕೆಂಪಮ್ಮನನ್ನು ವಿವಾಹವಾಗ್ತಾರೆ, ಮಹಾರಾಣಿಯವರು ಕೆಂಪಮ್ಮ. ಆ ಕೆಂಪಮ್ಮ ಅವರು ತನ್ನ ಪುತ್ರ ಇಮ್ಮಡಿ ಕೆಂಪೇಗೌಡರಿಗೆ ಒಂದು ಮನವಿಯನ್ನು ಮಾಡ್ತಾರೆ. ನೋಡಪ್ಪ, ಸಿರಿವಂತರು ಕಾಶಿ ರಾಮೇಶ್ವರಕ್ಕೆ ಹೋಗಿ ಬರ್ಬೋದು, ರೈತಾಪಿ ವರ್ಗದವರು, ಕೂಲಿ ಕಾರ್ಮಿಕರು, ಕೃಷಿಕರು, ತಳವರ್ಗದವರು ಎಲ್ಲ ವಾದ್ಯವನ್ನು ಬಾರಿಸ್ತಕ್ಕಂಥವ್ರು ದೂರ ಹೋಗೋಕ್ಕಾಗೋದಿಲ್ಲ, ಬಡವರು ಇಲ್ಲಿಯೇ ದೇವರ ದರ್ಶನ ಪಡೀಲಿ ಅಂತೇಳಿ ಐದು ಪಂಚಲಿಂಗಗಳನ್ನು ಸ್ಥಾಪನೆ ಮಾಡೋದಕ್ಕೆ ಮಗನಿಗೆ ಹೇಳ್ತಾರೆ. ಇಮ್ಮಡಿ ಕೆಂಪೇಗೌಡರು ಐದು ಪಂಚಲಿಂಗಗಳನ್ನು ಸ್ಥಾಪನೆ ಮಾಡ್ತಾರೆ. ಒಳಗಡೆ ಹೋದರೆ ಒಂದೊಂದು ಪಂಚಲಿಂಗವೂ ಕೂಡ ಪಾಣಿಪೀಠದಲ್ಲಿದೆ. ಪ್ರತಿಯೊಂದು ನಂದಿನೂ ಕೂಡ ವಿಭಿನ್ನವಾಗಿದೆ. ಅತ್ಯಂತ ನಯನ ಮನೋಹರವಾಗಿ ಶಿಲ್ಪವನ್ನು ಕೆತ್ತಲಾಗಿದೆ. ಜೊತೆಗೆ ಸತ್ಯನಾರಾಯಣ ಸ್ವಾಮಿ ಒಂದು ವಿಗ್ರಹ ಇದೆ. ಮತ್ತು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಚಾಮುಂಡೇಶ್ವರಿ ಅಮ್ಮನವರಿದ್ದಾರೆ. ಈ ಕೋಟೆಯ ಒಳಗಡೆನೂ ಕೂಡ ಬಹಳ ಪುರಾತನವಾದಂತಹ ಒಂದು ಅರಳಿ ಮರ ಇದೆ. ಅರಳಿ ಮರದ ಬುಡದಲ್ಲಿ ಒಂದು ಚಾಮುಂಡೇಶ್ವರಿ ಇತ್ತು. ಅದನ್ನು ಒಂದು ಟ್ರಸ್ಟ್ ಮಾಡ್ಕೊಂಡ ಶಂಕರಣ್ಣ ಅಂತವರೆಲ್ಲ ತೆಗೆದುಕೊಂಡು ಬಂದು ಅಲ್ಲಿ ಚಾಮುಂಡೇಶ್ವರಿ ದೇಗುಲವನ್ನು ನಿರ್ಮಾಣ ಮಾಡಿದ್ದಾರೆ. ಇದು ಚಾರಿತ್ರಿಕ ದಾಖಲೆಗಳಿವೆಲ್ಲ ಸಿಕ್ಕುತ್ತೆ. ಕೆಂಪೆ ಮಾಗಡಿ ಕೆಂಪೇಗೌಡರ ಕೋಟೆಯನ್ನು, ಸೋಮೇಶ್ವರ ಸ್ವಾಮಿ ದೇಗುಲವನ್ನು, ರಾಮೇಶ್ವರ ಸ್ವಾಮಿ ದೇಗುಲವನ್ನು, ಗವಿ ಗಂಗಾಧರೇಶ್ವರ ಸ್ವಾಮಿ ದೇಗುಲವನ್ನು, ಪ್ರಸನ್ನ ರಾಮೇಶ್ವರ ಸ್ವಾಮಿ ದೇಗುಲವನ್ನು, ಕಾಶಿ ವಿಶ್ವೇಶ್ವರ ಸ್ವಾಮಿ ದೇಗುಲವನ್ನು, kote rameshwara ಸ್ವಾಮಿಯ ಪಶ್ಚಿಮ ದಿಕ್ಕಿನಲ್ಲಿರ್ತಕ್ಕಂಥ ಪಂಚಲಿಂಗಗಳನ್ನು ಆಸ್ತಿಕ ಮಹಾಶಯರಿರ್ಬೋದು, ಚಾರಿತ್ರಿಕ ವ್ಯಕ್ತಿಗಳಿರ್ಬೋದು, ದೊಡ್ಡ ದೊಡ್ಡ ಚರಿತ್ರೆಕಾರರೆಲ್ಲ ಬಂದು ಹೋಗಿದ್ದಾರೆ, ಚಾರಿತ್ರಿಕ ದಾಖಲೆಗಳಲ್ಲಿದೆ. ಇದನ್ನು ಉಳಿಸ್ಕೊಳ್ಬೇಕು ಅಂತ ಪ್ರಾರ್ಥನೆ ಮಾಡ್ತೀನಿ.
ನಮಸ್ಕಾರ ಸ್ವಾಮಿ.
ನಮಸ್ತೆ.
ನಾವೀಗ ಮಾಗಡಿ ಪಟ್ಟಣದ ಕೋಟೆಯ ವಾಯು ದಿಕ್ಕಿನಲ್ಲಿರ್ತಕ್ಕಂಥ kote rameshwara ಸ್ವಾಮಿ ದೇವಸ್ಥಾನದ ಗರ್ಭಗೃಹದಲ್ಲಿ ಇದ್ದೇವೆ.
ಹಾಂ ಹಾಂ ಹಾಂ
ಈ ದೇಗುಲದ ಬಗ್ಗೆ ಧಾರ್ಮಿಕ ವಿಚಾರಗಳು, ವರ್ಷದಲ್ಲಿ ನಡೀತಕ್ಕಂಥ ಪೂಜಾ ವಿಧಿವಿಧಾನಗಳು, ಉತ್ಸವಾದಿಗಳನ್ನು ತಾವು ದಯಮಾಡಿ ತಿಳಿಸ್ಕೊಡ್ಬೇಕು.
ಹ್ಞೂ ಇದು ಸಾಕ್ಷಾತ್ ಪರಶುರಾಮನ ಅಭಿಷ್ಠಾಪನ ದೇವರು. ಆ ದೇವ್ರ ಹಿಂಭಾಗದಲ್ಲಿ ಕೊಡ್ಲಿ ನೋಡಿದ್ರೆ ಒಂದು ಆಕಾರ ಇದೆ ಈ ದೇವರಿಗೆ. ಆಮೇಲೆ ಇಲ್ಲಿ ಗಂಟೆ ಇದೆ, ಮೂರು ಮೂರು ಶಬ್ದ ಶಬ್ದ ಬರುತ್ತೆ. ಹ್ಞೂ ಇದರಿಂದ ಇದು ಕಾರ್ತಿಕ ಮಾಸದಲ್ಲಿ ವಿಶೇಷವಾದ ಪೂಜೆ, ಶಿವರಾತ್ರಿ, ಪಾಲ್ಗುಣ ದಶಮಿ ಬ್ರಹ್ಮರಥೋತ್ಸವ ಆಗುತ್ತೆ ಈ ದೇವಸ್ಥಾನದ್ದು. ಪ್ರತಿ ಪ್ರದೋಷನೂ ಶುದ್ಧದಲ್ಲಿ ಬೋರ್ಡಲ್ಲಿ ಅಭಿಷೇಕ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಎಲ್ಲ ಇರುತ್ತೆ. ಪ್ರತಿ ಪ್ರದೋಷದಲ್ಲಿ ಸಹ ಕೂಡ ಇರುತ್ತೆ ಇದನ್ನು. ಇಲ್ಲಿ ಬಹಳ ಭಕ್ತಾದಿಗಳಿಗೆ ತಮ್ಮ ಹರಕೆಗಳೆಲ್ಲ ನೆರವೇರಿದೆ ಈ ದೇವ್ರದ್ದು. ತೆನ್ ತುಂಬ ಅನುಕೂಲವಾಗಿದೆ ಎಲ್ಲರಿಗೂ.
ಇಲ್ಲಿ ಪರಶುರಾಮರ ಕೊಡ್ಲಿ ಇದೆ ಅಂತ ಹೇಳಿದ್ರೆ ಎಲ್ಲಿದೆ ಅದು?
ಅದು ಕೊಡ್ಲಿಲಿ ಅದು ಹೂವು ಅಲಂಕಾರ ಮಾಡಿದ್ದೀವಿ, ಅದನ್ನು ತೆಗೆದೇ ಕಾಣುತ್ತೆ ನಿಮಗೆ.
ಹಾ, ಹಿಂದೆನಾ ಮುಂದೆನಾ?
ಹಿಂಭಾಗದಲ್ಲಿರೋದು ಗ್ಲಾಸಲ್ಲಿ ಕಾಣುತ್ತೆ ನಿಮಗೆ.
ಹಿಂಭಾಗದಲ್ಲಿ.
ಆ ಕಡೆ ಗ್ಲಾಸ್ ಇದೆಯಲ್ಲ, ಗ್ಲಾಸಲ್ಲಿ ಕಾಣುತ್ತೆ.
ಹಾ ಹಾ ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.